ಹಾಯ್, ಹಲೋ, ನಾನು ನಿಮ್ಮ ಆಂಬ್ರೋ ಧರ್ಮಸ್ಥಳ. ಇವತ್ತು ನನ್ನ ಜೀವನದಲ್ಲಿ ನಡೆದ ನೈಜವಾದ ಘಟನೆ ನಿಮ್ಮ ಮುಂದೆ ಹಂಚಿಕೊಳ್ಳುತ್ತಾ ಇದ್ದೇನೆ. ದೈವದ ಅಗೆಲ ಸೇವೆ ಇದ್ದುದರಿಂದ ಸೇತುವೆ ದಾಟಿ ಕಾಡಿನ ಮಧ್ಯೆ ಹೋಗಬೇಕಿತ್ತು. ಹೋದ ನಂತರ ಅಲ್ಲಿನ ಅಗಲ ಸೇವೆ ಕಾರ್ಯಕ್ರಮ ಮುಗಿಸಿ ಅದೇ ಕಾಡಿನ ಮಧ್ಯೆ ಅದೇ ಸೇತುವೆ ದಾಟಿ ಬರಬೇಕಿತ್ತು. ಅದೇ ಕಾಡಿನ ಮಧ್ಯೆ ಇನ್ನೇನೋ ಬರುವಾಗ 1 ಕಿಲೋಮೀಟರ್ ಇರುವಾಗ ಫಲ ಫಲ ಕಣ್ಣಿನ ಕಪ್ಪಿನ ಬೆಕ್ಕು ನನ್ನನ್ನೇ ಕಾದು ಕುಳಿತಂತೆ ಕುಳಿತಿತ್ತು. ನಾನು ಅಂದುಕೊಂಡಿದ್ದೆ ಅದೇನೋ ಆ ಕಡೆ ಈ ಕಡೆ ತಿರುಗೋ ಊರಿನ ಬೆಕ್ಕು ಎಂದು. ಆದರೆ ಅದು ಊರಿನ ಬೆಕ್ಕು ಆಗಿರಲಿಲ್ಲ. ಅದೊಂದು ಅಂದುಕೊಂಡು ಸುಮ್ಮನೆ ಎಂದು ನಾನು ಅದೇ ಮಾರ್ಗವಾಗಿ ಮುನ್ನಡೆದೆ. ಸ್ವಲ್ಪ ದೂರ ಹೋದ ನಂತರ ಮತ್ತೆ ಅದೇ ಬೆಕ್ಕು ನನ್ನನ್ನು ಹಿಂಬಾಲಿಸಿಕೊಂಡು ಬರುತ್ತಿತ್ತು. ಸ್ಕೂಟಿಯ ಮಿರರಿನ ಆ ಪಾದರಸದ ಆ ಗ್ಲಾಸಿನಲ್ಲಿ ಅದರ ಪ್ರತಿಬಿಂಬ ಕಾಣುತ್ತಿತ್ತು. ಒಮ್ಮೆ ದಿಗ್ಭ್ರಮೆಯಾಗಿ ಯೋಚಿಸತೊಡಗಿ ಅಲ್ಲೇ ನಿಂತುಕೊಂಡು ಮತ್ತೆ ವಾಪಸ್ಸು ಮುನ್ನಡೆದೆ. ಸೇತುವೆಯ ಹತ್ತಿರ ಹತ್ತಿರ ಬರುವಾಗ ಅದೇ ಬೆಕ್ಕು ಮತ್ತೆ ಅದೇ ಸ್ಟೈಲ್ನಲ್ಲಿ ಫಲ ಫಲ ಕಣ್ಣಿನ ಕಪ್ಪಿನ ಆಕೃತಿಯ ಬೆಕ್ಕು ನನ್ನನ್ನೇ ಕಾದು ಕುಳಿತಂತೆ ಕುಳಿತಿತ್ತು. ಭೂತ ದೆವ್ವಗಳು ಸುಳ್ಳು ಎಂದು ಅಂದುಕೊಂಡಿದ್ದ ನನಗೆ ಅವತ್ತಿನ ದಿನ ಆ ಘಟನೆ ಚಳಿಜ್ವರ ಬಿಟ್ಟಿತ್ತು. ಮನೆಗೆ ಬಂದು ಮಲಗಿದವನು 2 ದಿನ ಏಳಲಿಲ್ಲ. ವೀಕ್ಷಕರೇ, ಇದು ನಿಜವಾದ ನಡೆದ ನನ್ನ ಜೀವನದಲ್ಲಿ ನಡೆದ ಸತ್ಯ ಘಟನೆ. ಇನ್ನೊಂದು ಘಟನೆಯ ಜೊತೆ ನಿಮ್ಮ ಮುಂದೆ ಬರ್ತೇನೆ. ಅಲ್ಲಿವರೆಗೆ ಇಷ್ಟವಾಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ.